ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಅಜ್ಜಿ ಮನೆಯಲ್ಲಿದ್ದೇವೆ.
ನಾವೆಲ್ಲಿದ್ದೀವಿ?
ಇದು ನನ್ನ ಅಜ್ಜಿ ಮನೆ ಶೃಂಗೇರಿ ಹತ್ರ ನಿಲುವಾಗಿಲ ಊರಿನಲ್ಲಿ ಉಂಟು. ಈಗ ತೋಟವನ್ನು ತೋರಿಸುವ.
ಅಜ್ಜಿ ಮನೆಯ ತೋಟವಾ?
ಹಾ ಹೌದು, ಬನ್ನಿ.
ಇದು ಯಾರ ಮನೆ?
ಇದು ದೊಡ್ಡ ಮನೆ, ಅಜ್ಜಿ ಮನೆ.
ಅಜ್ಜಿ ಮನೆ.
ಹ್ಮ್.
ಅದು ಯಾರ ಸೈಕಲು?
ಸೈಕಲ್ ನನ್ನದು.
ಇದು ನಮ್ಮ ಮಾಮನ ಸೈಕಲ್. ಇದೇ ಸೈಕಲ್ ಅಲ್ಲಿ ಉಡುಪಿಗೆ ಹೋಗ್ತಾರೆ, ಕೊಪ್ಪಕ್ಕೆ ಹೋಗ್ತಾರೆ.
ಅದು ತಾತಂದು ಸೈಕಲ್ ಅಲ್ಲ, ಅದು ನನ್ನ ಸೈಕಲ್.
ಹೌದಾ? ಯಾಕೆ ಇಲ್ಲಿ ತಂದಿಟ್ಟದ್ದು ನೀನು?
ಅದು ಕೊರೋನಾ ಟೈಮಲ್ಲಿ ಇಲ್ಲೇ ಇದ್ದದಲ್ಲ ಹಾಗೆ.
ಓ, ನೀ ಕೋವಿಡ್ ಟೈಮಲ್ಲಿ ಇಲ್ಲೇ ಇದ್ದದಾ?
ಹ್ಮ್.
ಈಗ ಎಲ್ಲಿಗೆ ಹೋಗುವ?
ತೋಟ ತೋಟ
ತೋಟಕ್ಕ ಬಾ.
ಈಚೆ ಬನ್ನಿ.
ಹಾ,
ಇದು ಮ
ಅದೆಂಥದ್ದು?
ಅದು ಯಾಕೆ ಬಿಳುವ ತಂದು ಹಾಕಿದಲ್ಲಿ?
ಅದು ಮಲ್ಲಿಗೆ ಬಳ್ಳಿ.
ಸ್ಟಾರ್ಟ್ ಮಾಡು. ಗಿಡವಾ?
ಗಿಡ ಅಲ್ಲ, ಇದು ಹಣ್ಣು ಹಣ್ಣು.
ಹಣ್ಣು. ಯಾರು ತಾತ ತಂದಿಟ್ಟದಲ್ಲ ನಿಂಗೆ ಅಂತ ಕೊಂಡೋಗ್ಲಿಕ್ಕೆ?
ಹಾ ಹೌದು ಹೌದು, ಸುಮಾರು ಹಣ್ಣು.
ವಾ, ಪೈನಾಪಲ್ಲು ಸೂಪರ್ ಆಗಿದೆ, ಹಣ್ಣಾಗಿದೆ.
ಹ್ಮ್ ಇವತ್ತು ಕಟ್ ಮಾಡುವ.
ಹ್ಞೂ, ಕಟ್ ಮಾಡುವ.
ಹ್ಮ್. ಮೂತಿಗೆತ ಹೀಗೆ ಮಾಡುದಾ ಬೇಡವಾ?
ಅದೆಂಥದದು?
ಮೂತಿಗೇತ ವಾ
ಅದೆಂಥದ್ದು ಗಿಡದಲ್ಲಿ?
ಮೂತಿಗೇತ ಉಂಟು. ಮಲ್ಲಿಗೆ ಬಳ್ಳಿ.
ಎಂತ ಉರಿಯ
ಮಲ್ಲಿಗೆಯಾ?
ಹಾ ಹೌದು,
ತುಂಬ ಆಗ್ತದಾ? ಅದೆಂತ ಬಳ್ಳಿ?
ಅಮೃತ ಬಳ್ಳಿ.
ಅಮೃತ
ಅಮೃತ ಬಳ್ಳಿ.
ಅಮೃತ ಬಳ್ಳಿ ಅಲ್ಲ,
ಹಾ, ಜ್ವರಕ್ಕೆ ಜ್ವರಕ್ಕೆಲ್ಲ ಯೂಸ್ ಮಾಡ್ತಾರೆ, ಕಷಾಯ ಮಾಡಿ.
ಕಷಾಯ ಮಾಡಲಿಕ್ಕೆ. ಕೋವಿಡ್ ಟೈಮಲ್ಲಿ ಅದೇ ಮಾಡಿದಲ್ಲ ನೀನು?
ಹೌದು.
ಇದು ನೋಡು ಎಷ್ಟು ಚಂದ ಇದೆ ಫ್ಲವರ್, ಸೂಪರ್ ಅಲ್ಲ?
ಹ್ಮ್
ಇದು ಇವರು ಸುಪ್ರೀತ್ ಭಟ್ರ ಮನೆಯಿಂದ ತಂದಿದ್ದ ಅಂತಲ್ಲ
ಹೌದು.
ಯಾವುದು?
ಇದು ಹೂವಿದು.
ಅಮ್ಮ ಇಲ್ಲಿ ಮಲ್ಲಿ
ಮಲ್ಲಿಗೆಯ ಒಂದಿತ್ತ?
ಒಂದೇ ಅದು.
ಇದೆಂತ?
ಇದು ಅಲವೇರ, ಅಲವೇರವೇ ಕಾಣುದಿಲ್ಲ.
ಅಲೋವೆರವಾ?
ಹ್ಮ್
ಅಲೋವೆರದೊಟ್ಟಿಗೆ ಮಲ್ಲಿಗೆ ಹೋಗಿದೆ ಅಲ್ಲ?
ಹ್ಮ್
ಅಲೋವೆರವೇ ಕಾಣುದಿಲ್ಲ. ಹೋಗುವ.
ಹೋಗುವ. ಇರುವೆ ಉಂಟು.
ಇದು ಇದೆಂತ ಗಿಡ?
ಇದು ಲಿಂಬು ಗಿಡ.
ಲಿಂಬು ಗಿಡವಾ?
ಹ್ಮ್
ಲಿಂಬಿಲ್ಲಲ್ಲ, ಅದು ಅಷ್ಟು ಒಳ್ಳೇದಾಗಲಿಲ್ಲ ಗಿಡ.
ಲಿಂಬು ಇಲ್ಲ.
ದೂರ ಹೋಗುದು. ಎಂತ ಇರುವೆ ಉಂಟಾ? ಬಾಳೆ ಗಿಡ ಎಲ್ಲ ಉಂಟಲ್ಲ?
ಬಾಳೆ ಗಿಡದಲ್ಲಿ ಬಾಳೆ ಹಣ್ಣಾಗಿದೆ ನೋಡು. ಬಾಳೆ ಗಿಡದಲ್ಲಿ ಮಾವಿನ ಹಣ್ಣಾಗಿದೆ ನೋಡು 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 ಅಲ್ಲಿ ಮಾವಿನ ಹಣ್ಣು, ಮಾವಿನ ಹಣ್ಣಲ್ಲ ಅದು
ಆ ಮಾವಿನ ಹಣ್ಣಂತ
ಮಾ ಬಾಳೆ ಗಿಡದಲ್ಲಿ ಮಾವಿನ ಹಣ್ಣು ಆಗ್ತದಾ?
ಬಾಳೆ ಗಿಡದಲ್ಲಿ.
ಸುಳ್ಳೆಲ್ಲ ಹೇಳುದಾ?
ಮತ್ತೆ ಆಗದೆ ಇಲ್ಲಿ ಅದು ಕೊಪ್ಪದಲ್ಲಿ ಆಗ್ತದೆ ಹೀಗೆ.
ಹ್ಮ್
ಹ್ಮ್. ತುಂಬ ಅಡಿಕೆ ಮರ ಆಗಿದೆ ಅಲ್ಲ
ಇಲ್ಲಿ ನೋಡಿ, ಅದೆಂತ ಮಾಡುದು ನೀನು?
ನಾಚಿಗೆ ನಾಚಿಕೆ ಮುಳ್ಳ.
ಸ್ಟಾರ್ಟ್ ಅದೆಂತ ಮಾಡ್ತಿದ್ದಿ?
ಅದು. ಚಾಪಡಿ ಏ
ಮಣ್ಣಲ್ಲಿ ಆಟ ಆಡುದು.
ಹೋಗೋಣ ಇನ್ನು ಮುಂದೆ ಹೋಗುವ ಬಾ, ತೋಟಕ್ಕೆ ಹೋಗುವ.
ಹ್ಮ್
ಇದು ಕಿತ್ತಿ ಬೇರೆ ಕಡೆಯಲ್ಲಿ ನಡುವನ ಗೇರು ಗಿಡ.
ಹ್ಮ್ ಹಾ, ಅಪ್ಪ ಕೀಳ್ತಾರೆ ಇದನ್ನು.
ಹಾಂ, ಕಿತ್ತುವ ಬೇರೆ ಸಮೇತವಾಗಿ ಇದು ಬರಬೇಕಿಲ್ಲದ್ರೆ.
ಹ್ಮ್ ಹಾ
ಆ ಒಂದು ಈಗ ಬಂತನ್ನಿ.
ಹ್ಮ್ ಒಳ್ಳೆ ಉಂಟು.
ಈಗ ಸುಮಾರು ಒಂದೇ ಕಡೆಯಲ್ಲಿ ಆಗಿದೆ ಈಗ. ಇದು ಬೀಜ ಬಿದ್ದು
ಹಾ, ಹೀಗೆ ಹೀಗೆ ಆಗುದು.
ವಾ, ಸೂಪರ್ ಅಲ್ಲ?
ಹಾಂ ಹಾಗೆ.
ಹ್ಮ್ ಹ್ಮ್ ಸಾಕಲ್ಲ?
ಗ್ರೀನ್ ಗ್ರೀನ್ ನೋಡು ಬೀಜ.
ಓ, ಇಲ್ಲೊಂದು ಮೂರು ಗಿಡ.
ಇದು ತೆಗಿಬೇಕಾ?
ಅದನ್ನೆಲ್ಲ ಬೇಲಿ ಸೈಡಲ್ಲಿ ನಡುವ. ಬೇಲಿ ಸೈಡಲ್ಲಿ ನಡುದು ಯಾಕೆ ಗೊತ್ತುಂಟಾ?
ಹ್ಮ್ ಹ್ಮ್
ಹಾಂ, ನಾನು ಆ ಸೈಡಿಂದ ಬಂದು ತಗೊಂಡು ಹೋಗ್ತೇನೆ.
ಬೇರೆಯವರು ತಿಂದು ಹೋಗು.
<laughs> ವಾ, ಇದು ಇದು ಹಾಗೆ ಉಂಟು.
ಅದಕ್ಕೆಲ್ಲ ಬೇರೆ ಸೈಡಲ್ಲಿ ನಡುವ. ಹಾಂ, ಸುಮಾರು ಗಿಡ ಸಿಕ್ಕಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು ಎಲ್ಲ ಬೇರೆ ಸಮೇತ ಬರಬೇಕು, ಇಲ್ಲ ಸಾಯ್ತದೆ.
ಹ್ಮ್ ಆಮೇಲೆ ಕೇಸಿನಲ್ಲೆಲ್ಲ
ಹ್ಞೂ
ಪತ್ರೊಡೆ ಮಾಡ್ತಾರೆ.
ಹ್ಞೂ
ಏ, ಗುಜ್ಜೆ ಮರದಲ್ಲಿ ನೋಡ, ತುಂಬ ತುಂಬ ಗುಜ್ಜೆ ಆಗಿದೆ. ಓ, ಇಲ್ಲಿ ಬನ್ನಿ ಒಮ್ಮೆ, ಇಲ್ಲಿ ಬಾ. ಗುಜ್ಜೆ ಮರ ಇದು ಎಂತ ಗುಜ್ಜೆ ಮರ ನೋಡು. ಈ ಗುಜ್ಜೆ ಹೆಸರೆಂತ ಗೊತ್ತುಂಟಾ?
ಹ್ಞೂ ಮಲ್ಲ ಗುಜ್ಜೆ,
ಅಲ್ಲ, ಭೂತಗುಜ್ಜೆ.
ಭೂತ ಗುಜ್ಜೆ.
ಹೌದು, ಈ ಭೂತಗುಜ್ಜೆ ಮರ ನೋಡ, ಎಷ್ಟು ಲೆಕ್ಕ ಮಾಡು, ಲೆಕ್ಕ ಮಾಡಿದ್ದು
ದೊಡ್ಡ ಮರ ಅಲ್ಲ?
ಐವತ್ತು ಮೇಲೆ ಗುಜ್ಜೆ ಉಂಟು.
ಹ್ಞೂ ಯಪ್ಪ, ಅದು ಎಷ್ಟು ನುಸಿ ಹಣ್ಣಾಗಿ ಹೋಗಿ. ಓ ಅನ್ನಿ ಬಾ ಈಚೆ,
ಮೇಲೆ ನೋಡ ರಮ್ಯಾ, ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಇಪ್ಪತ್ತು ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂದು ಮೂವತ್ತು.
ಅನ್ನಿ ಬಾ.
ಓ, ಐವತ್ತು ಗುಜ್ಜೆ ಉಂಟಿದ್ದು.
ಆಚೆ ಸೈಡ್ ಸಹ ಉಂಟಲ್ಲ.
ನಾವು
ದೊಡ್ಡ ದೊಡ್ಡ ಗುಜ್ಜೆ ಅಲ್ಲ?
ಹ್ಮ್
ಹೌದು, ನಾವು ಇದನ್ನು ಗಟ್ಟಿ ಮಾಡುವನ?
ಹಾಂ,
ಹ್ಮ್
ಹಾಂ,
ಇದು ಚಿಪ್ಸ್ ಮಾಡುವ.
ಚಿಪ್ಸ್, ಹಾ ಚಿಪ್ಸ್ ಮಾಡ.
ಚಿಪ್ಸ್, ಹಾಂ, ಚಿಪ್ಸ್ ಒಳ್ಳೆ ಟೇಸ್ಟ್ ಆಗ್ತದೆ.
ಹಾ ಅಮ್ಮ ಕೇಸಿನ ಎಲೆ ಇದೆ ಅಲ್ಲ ಅಮ್ಮ, ಕೇಸಿನ ಎಲೆ,
ಇದೆಂತ ಗಿಡ?
ಕೇಸು
ಕಾಫಿ ಗಿಡವಾ?
ಗುಜ್ಜೆ ಯಾರು ಕೊಂಡೋಗೋದೆ ನೋಡಿ, ಎಲ್ಲ ಬಿದ್ದು ಹಾಳಾಗಿ.
ಆ
ಹ್ಮ್
ಅಯ್ಯೋ, ನುಸಿ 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 ಆಗ್ತಾ ಉಂಟಲ್ಲ.
ಸಾಹೇಬ್ರಿಗೆ ಹೇಳುವ, ತಗೊಂಡು ಹೋಗ್ತಾರೆ.
ಶೇ, ಹೋಗುವ
ಹ್ಮ್
ಇದೆಂತ ಗಿಡ?
ಇನ್ನೆಲ್ಲಿ ಹೋಗುವ?
ಕಾಫಿ ಗಿಡವಾ?
ಹಾಂ, ಇದು ಕಾಫಿ ಗಿಡ ನೋಡಿ ಎಷ್ಟು ಚೆಂದಾಗಿದೆ.
ಓ, ಇದು ಕಾಫಿ ಗಿಡ ಅಲ್ಲ,
ಅದು ಕಾಫಿದು ಇದು ಹೂವು ಮತ್ತು ಬೀಜ.
ತುಂಬ ಉಂಟು.
ಹೂವಾಗಲಿಲ್ಲ ಈಗ ಬೀಜ ನಿಮಗೆ ಅಲ್ಲಿ ಎದುರಲ್ಲುಂಟು, ತೋರಿಸ್ತೇನೆ. ಅಡಿಕೆ ಮರ ಇದು, ಕಾಫಿ ಅಲ್ಲ ಇದು. ಅಡಿಕೆದು ಸಣ್ಣ ಗಿಡ, ಮರ ಆಗಲಿಲ್ಲ. ಮುಂದೆ
ಈಗ
ಇಲ್ಲೂ ಸಹ ಒಂದು ಗೇರು ಗಿಡ ಓಲಿ.
ಅದು ಇರ್ಲಿಯಾ ಅಂತ ಬೇಡವಾ?
ಇದು ಬಾಳೆ ಕೊನೆ ಬಿದ್ದಿದೆ, ಬಾಳೆ ಕೊನೆ.
ಓ, ಬಾಳೆಗೊನೆ ಬಿದ್ದಿದೆ, ಹಣ್ಣಾಗಿದೆಯಾ?
ಓ ಇಲ್ಲಿ,
ಬಾಳೆ ಹಣ್ಣಾಗಿದೆ ಅನ್ನಿ.
ಓ ಇಲ್ಲೊಂದು ಬಾಳೆಗೊನೆ ಬಿದ್ದಿದೆ. ಅಬ್ಬಾ, ಓ ಇದು ಹೇಗೆ ಬಿತ್ತು?
ಒಂದು ತೆಗೆಯುವ.
ಓ ಇದು ಬಾಳೆಗೊನೆ ಹಣ್ಣಾಗಿದೆ.
ಅಲ್ಲೇ ತಿನ್ನುದಾ ಮಂಗಗಳಾಗಿ ಇಬ್ಬರು?
ಹ್ಮ್
ಇದು ತಾತನಿಗೆ ಗೊತ್ತೇ ಇಲ್ಲವಂತ ಇದು ಬಿದ್ದದ್ದು.
ಹ್ಮ್
ಗಾಳಿಗೆ ಮಳೆ ಬಂದು ಗಾಳಿಗೆ ಬಿದ್ದದ ಅಂತ ಅಲ್ವಾ?
ಹಾ
ಒಳ್ಳೆ ಉಂಟಾ?
ಒಳ್ಳೆ ಉಂಟಾ? ನ್ಯಾಚುರಲ್, ಏನು ಅದಕ್ಕೆ ಕೆಮಿಕಲ್ ಹಾಕದೆ ಮಾಡಿ ಹಣ್ಣಾದದಲ್ಲ.
ಹಾ,
ಅನ್ನಿ ಕತ್ತಿತ
ಅದ್ರ ದಿಂಡು ಸಹ ತೆಗೀರಿ, ಜ್ಯೂಸ್ ಮಾಡಿ ಕುಡಿಯುವ.
ಇದು ಅಲ್ಲ,
ಅಂದ್ರೆ ದಿಂಡು ಮೂ ಮೂತ್ರದ ಕಲ್ಲಾದವರಿಗೆ ಅದರ ರಸ
ಯಾವುದಕ್ಕೆ ಒಳ್ಳೇದು? ಸ್ಟೋನ್ ಆದವರಿಗೆಲ್ಲ, ಸ್ಟೋನ್ ಆದವರಿಗೆ ಒಳ್ಳೇದಲ್ಲ.
ಇದು ಇರುಯಾ
ಒಳಗಿನ ದಿಂಡು ತೆಗೆದು.
ಹ್ಞೂ.
ಇದು.
ಹಾಂ, ಬಾಳೆಹಣ್ಣು ಸಿಪ್ಪೆ ಕ ಇದಕ್ಕೆ ಕೊಡು, ಅಂಬ ಬರ್ತದಲ್ಲ, ಬಿಸಾಡಬೇಡ.
ಹ್ಮ್ ಅಮ್ಮ, ಇದು ಅರಿಶಿನ ಎಲೆ ಅಲ್ಲವಾ?
ಅಲ್ಲ ಬೇರೆ. ಹಾಂ ಹ್ಞೂ.
ಕಾಟಲ್ಲ.
ಇಲ್ಲೂ ಸಹ ಕೇಸು ಆಗಿದೆಲ್ಲ ಪತ್ರಡೆದು
ಹೌದು. ಹ್ಮ್ ಅಪ್ಪ, ಇಲ್ಲಿ ಗುಂಡಿ ಎಲ್ಲ ಆಗಿದೆ ನೋಡಿ. ಇದು ಗುಂಡಿ ಯಾಕೆ ಮಾಡಿದ್ದು? ಗುಂಡಿ
ನೋಡು. ಅಲ್ಲಿ ಒಂದು ಗುಜ್ಜದ ಮರ ಉಂಟು ನೋಡು. ಓಲು ಮೇಲೆ ಒಂದಾಗಿದೆಯೋ ಗುಜ್ಜೆ ನೋಡು.
ಇಲ್ಲಿ ಗುಂಡಿ ಯಾಕೆ ಮಾಡಿದ್ದು?
ಇದ್ರದ್ದೇ ಹಪ್ಪಳ ಮಾಡೋದಲ್ಲ ತಾತ.
ಹೌದು,
ಚಿಟ್ಟೆ ಬಂತು, ಚಿಟ್ಟೆ.
ಅಲ್ಲಲ್ಲ ಗುಂಡಿ ಗುಂಡಿ
ಗೇರ್ ಗಿಡ ಇಲ್ಲಿ ಒಂದು ಉಂಟಲ್ಲ ಮರ, ದೊಡ್ಡದು ಇದು.
ತುಂಬಾ ತುಂಬಾ ಆಗಿದೆ.
ಎರಡು ಎರಡು ಗೇರ್ ಮರ ಅಲ್ಲ ಇದು.
ಹೌದು, ಎರಡು. ಮತ್ತೆ ಅಲ್ಲಿ ಹೌದು, ಅದರಲ್ಲಿ ಮ್ಯಾಂಗೋ ಆಗುದಿಲ್ಲ.
ಮತ್ತೆ ಮಾವಿನ ಮರ ಸಹ ಉಂಟಲ್ಲ ಅಲ್ಲಿ. ಮ್ಯಾಂಗೋ ಆಗುದಿಲ್ಲವಾ? ಇದು ಹಪ್ಪಳಕ್ಕೆ ಕೊಯ್ದು ತರುದ ತಾತ
ಹೌದು.
ಗುಜ್ಜೆ?
ಹ್ಮ್ ಹ್ಮ್ ಅದು ಖಾಲಿ ಆಯ್ತು ಹಪ್ಪಳ ಮಾಡ್ಲಿಕ್ಕೆ ತಂದು.
ಇದೆಲ್ಲ ಅಷ್ಟಾಗ್ಲಿಲ್ಲ. ಹೌದಾ?
ಅಮ್ಮ ಇಲ್ಲಿ ನೋಡಿ, ಅದೇ ಇದು ಗಿಡ ಗಿಡ ಆಗ್ತದಲ್ಲ ಅದೇ.
ವಾ, ಬರ್ತಾ ಉಂಟಲ್ಲ ಗೇರ್ ಗಿಡ ಅಲ್ಲ ಬೀಜ.
ಹಾ, ಗೇರ್ ಗಿಡ ತೆಗೆಯುದಾ?
ಹಾಗೆ ಆಗಿ ಬೇಡವಾ, ತಿನ್ನು, ಇದು ಟೇಸ್ಟ್ ಇರ್ತದೆ, ತೆಗೆಯೋದು. ಅದನ್ನು ಓಪನ್ ಮಾಡಿ ಅದನ್ನು ಗ್ರೀನ್ ಇದೆಯಲ್ಲ ಅದನ್ನು ಕಟ್ ಮಾಡಿ ತಿನ್ನಬೇಕು, ಟೇಸ್ಟ್ ಇರ್ತದೆ, ಸಿಹಿ ಸಿಹಿ ಇರ್ತದೆ.
ಹೇಗೆ ಓಪನ್ ಮಾಡ
ನಾವು ಸಹ ಚಿಕ್ಕದಲ್ಲಿರುವಾಗ ಹಾಗೆ ಮಾಡೋದು, ನಾವು ಚಿಕ್ಕದಲ್ಲಿರುವ ಹಾಗೆ.
ಇದು ಹೇಗೆ ಓಪನ್ ಮಾಡುದು?
ಚು ಓಪನ್ ಮಾಡಿ ಕೊಡಿ ಅವಳಿಗೆ.
ಹ್ಞೂ, ಅದನ್ನು ಕಟ್ ಮಾಡಿ ತಿನ್ನು.
ಹೀಗೆ
ಒಳ್ಳೆ ಸ್ಮೂತ್ ಇರ್ತದೆ ನೋಡು, ಕಟ್ ಮಾಡಿ ತಿನ್ನಬೇಕು.
ಅಪ್ಪನಿಗೆ ಸಹ ಕೊಡು.
ತುಂಬ ಕ್ರಿಸ್ಪಿ ಉಂಟು.
ಟೇಸ್ಟ್ ಇರ್ತದೆ, ಸಿಹಿ. ನಂಗೊಂಚೂರು.
ವಾ, ಸ್ವೀಟ್ ಉಂಟು.
ಹ್ಞೂ, ಟೇಸ್ಟ್. ನಾವು ಚಿಕ್ಕಲ್ಲಿರೋ ಹೀಗೆ ಮಾಡೋದು.
ಅದಕ್ಕೆ ಎಷ್ಟು ಕಮ್
ಬಾಳೆ ಗಿಡ ನೋಡಿ ಸಣ್ಣದು.
ಹ್ಮ್ ಸುಮಾರು ಉಂಟು.
ಹ್ಞೂ ಹ್ಞೂ ಚಿಕ್ಕ ಚಿಕ್ಕದು ಬಾಳೆ ಗಿಡ ಅಲ್ಲ.
ಹ್ಮ್
ಅಲ್ಲೇನು ಗುಜ್ಜೆ ಕೈಗೆ ಏಟಾಗ್ತದೆ, ಅನ್ನಿ ಕಟ್ ಮಾಡೋದು.
ಹ್ಮ್
ಅದು ಯಾಕೆ ಹಪ್ಪಳ ಮಾಡ್ಲಿಕ್ಕುಂಟಾ?
ಓ, ಎಲ್ಲ ಬಿದ್ದು ಹಾಳಾಗಿದೆ ಅಲ್ಲ.
ಅಯ್ಯೋ, ಇಲ್ಲಿ ನೋಡಿ ಎಷ್ಟು ಹಾಳಾದದ್ದು. ಕಾಫಿ ಗಿಡ ನೋಡಿ.
ಆಚೆ ಹೋಗುವಮ್ಮ, ಆಚೆ ಅದು ಒಳ್ಳೆ.
ಹ್ಞೂ, ಆಚೆ ಅಂದರೆ ಇದು ಇದು ನೋಡಿ, ಇದು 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 ಮೆಣಸ.
ಇದು ಅರಶಿನ,
ಹಾಂ, ಇದು ಜೀರಿಗೆ ಮೆಣಸು,
ಜೀರಿಗೆ ಮೆಣಸು ಇಷ್ಟು ಉದ್ದ ಆಗಿದೆ ಅಲ್ಲ, ಹೌದಾ ಅಲ್ವಾ? ಆ ತಾತನ ಹತ್ರ ಕೇಳಬೇಕಲ್ಲ, ಅಪ್ಪನ ಹತ್ರ ಕೇಳಬೇಕು.
ಇದು ಜೀರಿಗೆ ಮೆಣಸೇ ಇದು.
ಹೌದಾ ಜೀರಿಗೆ ಮೆಣಸಾ?
ಜೀರಿಗೆ.
ಹ್ಞೂ,
ಮೆಲ್ಲ ಅದು ನೋಡಿ, ಅಲ್ಲಿ ಪೂರ ಕಟ್ಟಾಯಿತು. ಹ್ಞೂ ನೋಡಿ ಎಂತ
ಇದು ನೋಡಿ ಅರಶಿನ ಅಲ್ಲ.
ಅರಶಿನ ಎಲೆ,
ಹ್ಮ್
ಸಣ್ಣ ಸಣ್ಣ ಎಲೆ ಆಗಿದೆ.
ಹ್ಮ್
ಅರಶಿನ ಗಟ್ಟಿ ಮಾಡ್ಲಿಕ್ಕೆ ಆಗ್ತದಲ್ಲ.
ತಾತ ನಟ್ಟದ್ದು.
ಓ, ಇಲ್ಲೂ ಸಹ ಇದೆ ನೋಡು.
ಅಮ್ಮ ಗುಜ್ಜದ್ದು ಇದು ಕೊಂದಿದೆ.
ಬನ್ನಿ ಬನ್ನಿ ಬನ್ನಿ.
ಬನ್ನಿ ಬನ್ನಿ. ಇದು ನಿನ್ನೆ ತಾತ ಬುಡ ಬಿಟ್ಟು.
ಎಲ್ಲಿ ಕಾಣುದಿಲ್ಲ, ತಡಿ ಬಂದೆ, ನಿಲ್ಲು ಮೆಲ್ಲ. ಓ, ತಾತ ಮಾಡಿದ ನಿನ್ನೆ.
ಹ್ಮ್ ಇದಕ್ಕಿನ್ನು
ಇದಕ್ಕೆ ಎಂತ ಮಾಡ್ತಾರೆ ಇನ್ನು?
ಇದೆಂತದ ಇದೆಂತದ ಹಾವು, ಹಾವು, ದೊಡ್ಡ ಹಾವು.
ಗೊಬ್ಬರ.
ಹಾವಲ್ಲ ಅದು.
ಮತ್ತೆ
ಅಯ್ಯೋ, ಇಷ್ಟು ದೊಡ್ಡ ಹಾವಲ್ಲ.
ಅದೇನದು ಅನ್ನ
ಅದು ಇದು ಎಂತ ಚೇರ್ ಅಂತೆ ಎಂತ
ನೋಡುವ, ಇದು ಕೊಟ್ಟು
ಅದು ರೌಂಡ್ ಆಗ್ತದೆ ನೋಡಿ ನೋಡಿ ರೌಂಡ್ ಆಯ್ತು ಗೋಲಿ.
ಚಾರಂಟೆಯ ಗೋಲಿ ಬಾಲ ಆಟ ಆಡ್ಲಿಕ್ಕೆ.
ಹ್ಮ್ ಹ್ಮ್
ಇದಕ್ಕೆ ಗೊಬ್ಬರ ಹಾಕ್ತಾರಲ್ಲ ಇನ್ನು, ಹಟ್ಟಿ ಗೊಬ್ಬರ.
ನಾನು ಸ್ವಲ್ಪ ಮಾಡುದಾ?
ಹಾಂ, ತಾತ ಮಾಡಿದಾಗೆ ಮಾಡುದಾ?
ಹ್ಮ್
ಮೆಲ್ಲ
ಹ್ಮ್
ಸಾಕಾ?
ಹ್ಮ್ ಒಂದು ಬುಡ ಹಾಕಿ.
ಒಂದು ಇದು ಮಾಡಿದ್ಯಾ? ಇಲ್ಲ, ತಾತ ಇನ್ನೂ ಚೆಂದ ಮಾಡಿ ಮಾಡ್ತಾರೆ.
ಹ್ಮ್ ಹೋಗುವ, ಆಚೆ ಹೋಗುವ. ಅಮ್ಮ, ಇದರದ್ದು ಬುಡ ನೋಡಿ,
ಏನಾಗಿದೆ? ಓ,
ಮಶ್ರೂಮ್ ಟೈಪ್ ಆಗಿದೆ. ಇಲ್ಲಿ ನೋಡಿ ಎಂತ ಉಂಟು, ಇದು ಎಂತ ಹುಳ?
ಅದರದ್ದು ಬೇರು. ಇದೆಂತದ? ಎಂಥ ಹುಳವೋ ಗೊತ್ತಿಲ್ಲ, ತಾತನ ಹತ್ರ ಕೇಳಬೇಕು.
ಹ್ಮ್ ಇರುವೆ ಉಂಟು, ಸುಮಾರು ಇರುವೆ ಉಂಟು,
ಒಂದು ಸೆಂಗುಲುಂಟಾ
ಕೇಳಬೇಕು ಅಪ್ಪನ ಹತ್ರ.
ಗಿಡದಲ್ಲಿ?
ಗಿಡ ನಡುವನ? ಅಲ್ಲಿ ನೋಡಿ, ಕಾ ಒಳ್ಳೆ ಮೆಣಸಿನ ಗಿಡಕ್ಕೆ ಎಂಥದೋ ಒಂದು ಬಳ್ಳಿ ಹೋಗಿ ಚಂದವೇ ಆಗಲಿಲ್ಲ ಅದು.
ಹಾರ ಉಂಟು. ನಾ ಇದ್ರ ಮೇಲೆ ಹತ್ತುದಾ?
ಆ ತಾತ ಬರ್ತಾರೆ ಈಗ ಕೋಲು ಇಟ್ಕೊಂಡು.
ಓ, ಮ್ಯಾಂಗೋ ಬಾವಲಿ ಹಾಕಿ ತಿಂದು ಬಿಟ್ಟದೆ.
ಓ, ಅಲ್ಲಿ ನೋಡಿ ಒಂದು ಇದು ಮ್ಯಾಂಗೋ ಹಣ್ಣು. ಇಲ್ಲಿ ನೋಡಿ, ಎಲ್ಲ ಹೀಗೆ ಮಾಡಿ ತಿಂದು ಹಾಕುದಂತೆಯ. ಬಾವಲಿ ಫುಲ್ಲು ಹೋಗಿ ಹಣ್ಣು ಎಲ್ಲ ಹಾಳಾಗಿ ತಿನ್ನಲಿಕ್ಕೆ ಇಲ್ಲ. ತಾತ ಬರ್ತಾರೆ ಈಗ.
ಹ್ಮ್
ಇದು ಇದಲ್ಲ ಒಗ್ಗರಣೆ ಸೊಪ್ಪಿಂದು ಗಿಡ ಆಗಿದೆ.
ಹ್ಮ್ ಹೌದು,
ಮತ್ತೆ ಅದು ಪೇರಳೆ.
ಅದು ಅವರೆಲ್ಲ
ಪೇರಳೆ ಆಗಿದೆ ಅಂತಲ್ಲ? ಪೇರಳೆ ನೋಡಲ್ಲಿ ಅನ್ನಿ ಅನ್ನಿ ಪೇರಳೆ ಆಗಿದೆಯಾ ಸಣ್ಣ ಸಣ್ಣದು ನೋಡಲ್ಲಿ.
ಒಂದು ತಲ್ಲಿ ಒಂದು.
ನೋಡು ಪೇರಳೆ ಸಣ್ಣ ಸಣ್ಣ, ಅದು ಇನ್ನೂ ತುಂಬ ಆಗ್ತದೆ, ಸ್ವೀಟ್ ಇರ್ತದೆ ಅದು ಹಣ್ಣು.
ಹ್ಮ್ ಅಮ್ಮ, ಇದು ಮರದಲ್ಲೆಲ್ಲ ಹತ್ತುತ್ತಾರಲ್ಲ, ಹಾಗೆ ಹತ್ತುವ.
ಹಾಂ ಹಾಂ ಹಾಂ, ಅದು ಕಟ್ಟಾಗ್ತದೆ, ತಾತ ಬೈತಾರೆ. ಓ, ಕಬ್ಬಾಗಿದೆಲ್ಲ, ಜ್ಯೂಸ್ ಮಾಡುವನಾ?
ಹ್ಮ್
ಅಪ್ಪ ಮಿಷನ್ ಹಾಕಿದಾರಲ್ಲ, ಅದರಲ್ಲಿ ಜ್ಯೂಸ್ ಮಾಡುವ.
ಹ್ಮ್ ಹ್ಮ್
ಹಾಂ, ತಾತನ ತುಂಬ ನಡ್ಲಿಕ್ಕೆ ಹೇಳುವ ಇಲ್ಲಿ.
ತಗೊಂಡೋಗುವ ಮತ್ತೆ ಸ್ವಲ್ಪ
ಮತ್ತು ನಮ್ಮ ಜ್ಯೂಸದು
ಬದನೆಕಾಯಿ ಅಲ್ಲ, ಗುಳ್ಳವ ಬದನೆ.
ಗುಳ್ಳದ ಗಿಡ ಅಲ್ಲ ಇದು? ಅದು ನಿನ್ನೆ ನೀನು ಕಟ್ ಮಾಡಿದ್ಯಾ ನೀನು?
ಹೌದು.
ಆ ನೋಡಲ್ಲಿ ಬೈತಾರೆ ತಾತ.
ಹ್ಮ್ ಹ್ಮ್ ಇದು ಕಟ್ ಮಾಡುದ?
ಬೇಡ, ದೊಡ್ಡದಾಗ್ಲಿಲ್ಲ.
ಇಲ್ಲಿ ಇಲ್ಲ ನೋಡಿ ಸಣ್ಣ
ಹಾಂ, ಅಲ್ಲಿ ನೋಡಿ, ನೀನು ಕಟ್ ಮಾಡಿದ್ದು ಅಲ್ಲಿ ಇದಾಗ್ತಾ ಉಂಟಲ್ಲ, ಅದೇ ಅಲ್ಲಿ ನಿನ್ನ ಕೈ ಹತ್ರ ಅಲ್ಲಿ ನೋಡು.
ಇದು.
ಹಾಂ, ಬೈತಾರೆ ನೋಡು ತಾತ. ಬಾ, ನೀನು ನಟ್ಟದ ವೀಳ್ಯದೆಲೆ ಗಿಡ ಎಲ್ಲುಂಟು ತೋರಿಸು. ಗಿಡ ಅಲ್ಲ, ಬಳ್ಳಿ ಅಲ್ಲ ಅದು.
ನಾನು ಹಾಂ ನಾನು ಇದು ಹೋಸಲವ ಅಲ್ಲ, ಲಾಸ್ಟ್ ಇಯರ್ ಅಲ್ಲ, ಥರ್ಡ್ ಸ್ಟ್ಯಾಂಡರ್ಡಲ್ಲಿ ನಟ್ಟದ್ದು.
ಲಾಸ್ಟ್ ಇಯರಾ? ಥರ್ಡ್ ಸ್ಟ್ಯಾಂಡರ್ಡ್. ಈಗ ಯಾವ ಸ್ಟ್ಯಾಂಡರ್ಡ್?
ಈಗ ಸಿಕ್ಸ್ತ್ ಅಲ್ಲ, ಸೆವೆಂತ್.
ಎಷ್ಟು ಇಷ್ಟೇ ದೊಡ್ಡದಾದದಾಗಿದ್ರೆ?
ಹ್ಮ್ ಅದು ದನ ತಿಂದದಂತೆ.
ಹ್ಞೂ, ದನ ಬಚ್ಚಿರಿ ಹಾಕಿದ.
ಹ್ಮ್
ಪಪ್ಪಾಯ ನೋಡು,
ಹ್ಮ್ ಖಾರ.
ಏ, ಇಲ್ಲಿ ಕಂಚಲದಾಗಿದೆಯಾ?
ಹಾ, ನಂಗೆ ಕಂಚಲ ಇಷ್ಟ ಅಲ್ಲ.
ಕಂಚಲದ ಬಳ್ಳಿ ನಿಂಗೆ ಇಷ್ಟ ಇಲ್ಲ.
ಹೂ ಬಂದಿದೆ.
ಹೂವಾಗಿದಾ ಎಲ್ಲಿ?
ಹೂ ಎಲ್ಲಿ?
ಓ, ಕಂಚಲದ ಹೂವಾಗಿದಲ್ಲ. ಹಾಗಿದ್ರೆ ಕಂಚಲದ ಕಂಚಲ ಆದಾಗ ನಿಂಗೆ ಪದಾರ್ಥ ಮಾಡಿ ಹಾಕುವ ಆಗಲ್ಲ?
ನಂಗೆ ಇಷ್ಟ ಅಲ್ಲ ಅದು.
ಯಾಕೆ? ಕಂಚಲ ಎಷ್ಟು ಒಳ್ಳೆಯದು ಗೊತ್ತುಂಟಾ? ಓ
ಒಳಗೆ ತಾತ ಅದಕ್ಕಿದ್ದ ಹಾಕಿಟ್ಟಿದ್ದಾರೆ. ಎಂತ ಮುಚ್ಚಳ, ಹಾ
ಇಲ್ಲಿ ಟೊಮೆಟೊ, ಟೊಮೆಟೊದ ಗಿಡ.
ಮುಚ್ಚಳ ಹಾಕಿಟ್ಟಿದ್ದಾರೆ ಪಪ್ಪಾಯಿ ಗಿಡಕ್ಕೆ.
ತಾತಂದು ಕೃಷಿಯೇ ಕೃಷಿ ನೋಡು. ಪಪ್ಪಾಯ ಗಿಡಕ್ಕೆ ಇದು ಹಾಕಿಟ್ಟಿದ್ದಾರಲ್ಲ ಡಬ್ಬ.
ಇದು ನೋಡಿ ಅಮ್ಮ ಹೇಗೆ ಹೋಗಿದೆ. ಅದು ಪಪ್ಪಾಯ ಗಿಡ
ಎಲ್ಲಿ? ಅಯ್ಯಯ್ಯೋ, ಅದು ಇದಾಯ್ತು, ಸತ್ತೋಯ್ತು.
ಅದು ತಾತ ಸಾಯಿಸ್ಲಿಕ್ಕೆ ಮಾಡಿದ್ದ.
ಕಂಚಲದು ತುಂಬ ಉಂಟ ಬಳ್ಳಿ, ಇಲ್ಲೂ ಸಹ ಉಂಟು ನೋಡು.
ಹ್ಮ್. ಓ ಪೈನಾಪಲ್, ಪೈನಾಪಲ್ ಹೌದು.
ಪೈನಾಪಲ್ ಉಂಟಾ? ತುಂಬ ಉಂಟಾ?
ಒಂದು ಒನ್ ಟೂ ತ್ರೀ ಉಂಟು. ಒಂದೇನ ಕಾಯಿ
ವಾ,
ಇಲ್ಲ, ಫೋರ್ ಫೈವ್ ಉಂಟಮ್ಮ. ಫೈವ್ ಫೈವ್ ಉಂಟು.
ಅದು ಹಣ್ಣಾಗ್ಲಿಕ್ಕಾಗಿದಾ?
ಹೌದು, ತೆಗೆವಾ? ಅದು ನಂಗೆ ಮುಳ್ಳು ಚುಚ್ಚುತ್ತದೆ.
ಎಲ್ಲಿ? ಓ, ಇದು ಕಾಯಿಯಾ? ಗ್ರೀನ್ ಗ್ರೀನ್.
ಕಾಯಿ ಗ್ರೀನ್ ಅಂದ್ರೆ ಗ್ರೀನ್ ಉಂಟು. ಈಚೆ ಹೋಗುವನಾ?
ಇದು ಇದಲ್ಲ ಜಾಯಿಕಾಯಿ, ಇದು ಮರ ಅಲ್ಲ?
ಹೌದು ಹೌದು
ಹ್ಞೂ, ಆದರೆ ಜಾಯಿಕಾಯಿಯೇ ಆಗಲಿಲ್ಲ. ಅದು ಮೆಡಿಸಿನಿಗೆ ಬರ್ತದಲ್ಲ ಅಪ್ಪನಿಗೆ.
ಹೌದು. ಅಪ್ಪಲ್ಲಿ ಗಿಡ ನಡ್ತಾ ಇದ್ದಾರೆ,
ಅಂತ ಹೋಗುವನಾ?
ಹೋಗುವ.
ಅದೆಂತದ ನೀನು?
ಅದು ಇದದ್ದು ಮರದ್ದು ಹೋದದಂತೆ, ಹಾಗೆ ನಾನು ಇಲ್ಲಿ ಕುತ್ಕೊಂಡೆ. ಇದು ಕೊಟ್ಟಿಗೆ, ದನದು ಕೊಟ್ಟಿಗೆ.
ದನದ ಕೊಟ್ಟಿಗೆಯಾ?
ಹಾ, ಅಂಬ ಇದು ಇದರ ಮೇಲಿಕ್ಕೆ ಹೋಗ್ತದೆ.
ಅಂಬ ಉಂಟಾ? ಹೊರಗೆ ಹೋಗಿದಾ?
ಹೌದು, ಸಂಜೆ ಬರ್ತದೆ.
ಹ್ಞೂ. ಇಲ್ಲಿ ನೋಡು ಪಪ್ಪಾಯ ತುಂಬ ಆಗಿದೆಲ್ಲ.
ಹ್ಮ್
ಕೊಂಡೋಗುವನ ಹೋಗುವಾಗ?
ಹ್ಮ್. ಓ ಗುಜ್ಜೆ ನೋಡಿ ಅಲ್ಲಿ.
ಎಲ್ಲಿ?
ಇಲ್ಲಿ
ಅಪ್ಪ ಎಂತ ಮಾಡುದಾ?
ಅಪ್ಪ ಗಿಡ ನೆಡುದು. ಗುಜ್ಜೆ ನೋಡಿ ಫ್ರೆಂಡ್ಸ್, ಗುಜ್ಜೆ.
ನೀನು ನನ್ನನ್ನು ಎಲ್ಲೆಲ್ಲಿಗೂ ಕರ್ಕೊಂಡು ಹೋದಿಯಲ್ಲ. ಓ, ಇಲ್ಲಿ ಒಂದು ಗುಜ್ಜಿದ ಮರ ಅಲ್ಲ, ಎಷ್ಟು ಗುಜ್ಜಿದ ಮರವ, ಗುಜ್ಜೆ ಎಷ್ಟು.
ಇದು ಅಪ್ಪ ನಟ್ಟದ್ದು.
ಯಾವುದು? ನಾನು ಬರ್ತೇನೆ, ನಿಲ್ಲು.
ಇದು ಗೇರು ಗಿಡವಾ? ಅಪ್ಪ ನೆಟ್ಟದ ಸಣ್ಣ ಗಿಡ ಅಲ್ಲ?
ಹೌದು. ಹ್ಮ್ ಇದು ಕುರ್ಚಿಯಲ್ಲಿ ತಾತನಿಗೆ ಎಲ್ಲ ಕುತ್ಕೊಳ್ಳಿಕ್ಕೆ.
ನೆಕ್ಸ್ಟ್ ಇಯರಿಗೆ ಆಗ್ತದೆ. ತಾತನಿಗೆ ದೊಡ್ಡನಿಗೆ ಕೂತ್ಕೊಳ್ಳಿಕ್ಕೆ ಅದು ಕುರ್ಚಿಯಾ?
ಹ್ಮ್
ಮರದ ಕುರ್ಚಿ
ಹೌದು.
ಚಂದ ಆಗಿದೆಲ್ಲ.
ಮತ್ತೆ ಆಚೆ ಹೋಗ್ಬೇಕಂದ್ರೆ ಇಲ್ಲಿಂದ ಹತ್ತಿ ಆಚೆ ಹೋಗಿ ಹಾರು.
ಆಚೆ ಹೋಗಿ
ಆಚೆ ಹೋಗುದು. ಮತ್ತೆ ನಾನು ಆಟ ಆಡ್ಲಿಕ್ಕೆ ಹೋಗ್ತಿದ್ದೆ.
ಆಚೆ ಸಹ ಇಟ್ಟಿದ್ದಾರಲ್ಲ.
ಹೌದು.
ಅಲ್ಲಿ ಬಾವಿಯಾ?
ಹ್ಮ್
ನೀರಿಲ್ಲಲ್ಲ ಬಾವಿಯಲ್ಲಿ, ಇಷ್ಟು ಮಳೆ ಬಂದು ನೀರಿಲ್ಲ.
ಹ್ಮ್
ಅಪ್ಪ ಎಂತ ಮಾಡುದು?
ಹ್ಮ್ ಗಿಡ ನೋಡುದು, ಗೇರ್ ಗಿಡ.
ಎಂತ ಗಿಡ? ಇಲ್ಲಿ ನೋಡು ಪೈನಾಪಲ್ ಇದು ಗಿಡ. ಓ ಇಲ್ಲಿ ನೋಡು ಪೈನಾಪಲ್, ಎಷ್ಟು ಪೈನಾಪಲ್ ತುಂಬ ಆಗಿದೆ.
ಹ್ಮ್ ಹ್ಮ್ ಅಮ್ಮ ಅದು ಗಿಡ ಆಗಿದೆ ಅಮ್ಮ, ಅದೆಂತದು ಗಿಡ?
ತುಂಬ ಕೊಂಡೋಗುವನಾ? ಮಂದ ಮಂದಾರ ಹೂವಾಗಿದೆ ನೋಡು,
ಮಂದಾರ ಹೂವು. ವಾವ್,
ನೋಡು ಬಾ.
ಒಂದು ಕೊಯ್ಲಿ.
ತಾತ ಈಗ ಪೂಜೆಗೆ ಕೊಂಡೋಗ್ತಾರಲ್ಲ, ಕೊಯ್ಬೇಕಾ? ಈಗ ಬಾ ಕೊಯ್ಯು ನೀನೆ
ಅದು ಹೇಗೆ ಹೋಗುದು ನಾನು?
ಬಾ, ತೋರಿಸು ಹೇಗೆ ಹೂವು.
ಇದು ಇನ್ನೂ ಸಹ ಬೆಳೀಲಿಲ್ಲ.
ಎಲ್ಲವೂ ಆಗಿದೆ. ವಾ ಚಂದ ಇದೆ ಅಲ್ಲ.
ಒಳಗೆ ನೋಡಿ. ವಾವ್.
ಹಾಳು ಮಾಡಿದ್ಯಾ ಇಲ್ಲವಾ?
ಇಲ್ಲ, ಹೀಗೆ.
ಸೂಪರ್ ಅಲ್ಲ.
ಹ್ಮ್
ಇಲ್ಲೂ ಸಹ ಒಂದು ಜಾಯಿಕಾಯಿ ಇದು ಉಂಟಲ್ಲ,
ಹೌದು, ಅದರಲ್ಲಿ ಈ ಸಲ ಹೂ ಬಿಟ್ಟಿತ್ತಂತೆ.
ಹೌದಾ?
ಹ್ಮ್
ಹಾಗೆ ಜಾಯಿಕಾಯಿ ಆಗ್ತದಾ?
ನೆಕ್ಸ್ಟ್ ಇಯರ್ ಆಗ್ಬೋದು.
ಅದು ಮಾವಿಂದು, ಮತ್ತು ಇದು ತೆಂಗು ಅಲ್ಲ, ತೆಂಗಿನ ಮರ.
ಮ್ಯಾಂಗೋ. ಹೌದು.
ತೆಂಗಿನ
ಮತ್ತೆ ತಾತಂದು ದೊಡ್ಡಂದು ಗಾರ್ಡನ್ ಉಂಟು.
ಎಲ್ಲಿ
ಹೂ
ಎಲ್ಲಿ ಉಂಟು?
ಇಲ್ಲಿ.
ಓ
ಇದು ನನ್ನ ಫೇವ್ರೆಟ್ ಫ್ಲವರ್.
ಇಲ್ಲಿ ನೋಡು ಒಂದರಗ ತಿಮಾರೆ, ಎಷ್ಟು ದೊಡ್ಡದು ನೋಡು ಎಲೆ.
ಹ್ಮ್ ಹೌದು.
ಇದು ಗಾರ್ಡನ್ನ?
ಹ್ಮ್
ಗಾರ್ಡನ್ ಹೆಚ್ಚು ಮಾಡಲಿಲ್ಲಲ್ಲ ದೊಡ್ಡ.
ಹೌದು, ಆದ್ರೆ ಅಲ್ಲಿ ತುಂಬಾ ಮಾಡಿದ್ದಾರೆ. ನಾವು ಹಾಳು ಮಾಡಿದೆ.
ಚಂದ ಆಗಿದೆಲ್ಲ ಫ್ಲವರ್.
ಹ್ಮ್
ತಡಿ
ಅಮ್ಮ, ಇದು ತುಂಬೆ ಹೂವು, ಅದು ಶಿವನಿಗೆಲ್ಲ ಇಡ್ತಾರಂತೆ.
ನಾ ಇದು ಶಿವರಾತ್ರಿಗೆ ಎಲ್ಲ ಕೊಂಡೋಗಿ ಇಡ್ತಾರಲ್ಲ.
ಹಾ, ಇಡ್ತಾರೆ. ಹ್ಮ್
ಹಾಂ, ಹೂವಾಗಿದೆ ನೋಡು, ವೈಟ್ ವೈಟ್.
ನಾನು ಈ ಫ್ಲವರ್ ತೆಗಿತೇನೆ. ದೊಡ್ಡ ಬೈತಾರೆ.
ದೂರ ಆಯ್ತಾ? ಇಲ್ಲಿಗೆ ಮುಗೀತಾ?
ನಾವು ಫಸ್ಟಿಗಿದ್ದ ಪ್ಲೇಸ್.
ಬನ್ನಿ, ಇದು ತೋರಿಸುವ.
ಇಲ್ಲವಾ ಅಂತಲ್ಲ ತೋರಿಸುವ. ಒಳ್ಳೆ ಮೆಣಸಿನ ಹೂವು,
ಹ್ಮ್
ಒಳ್ಳೆ ಮೆಣಸು ಆಗ್ತದಲ್ಲ, ಒಳ್ಳೆ ಮೆಣಸು ಕಾಳು ಮೆಣಸು ಅಂದರೆ ಅದೇ.
ಹ್ಮ್ ಹ್ಮ್ ನಂಗೆ ಇಲ್ಲಿಗೆ ಬರುವುದಂದ್ರೆ ತುಂಬಾ ಖುಷಿ, ಯಾಕಂದ್ರೆ ಮನೆ ಮಧ್ಯ ಮತ್ತೆ ಸುತ್ತ ತೋಟ.
ಯಾಕೆ? ಹಾಂ, ಅದಕ್ಕೆ ನಿಂಗೆ ಆಟ ಆಡಲಿಕ್ಕೆಲ್ಲ.
ಹ್ಮ್ ಮರಕ್ಕೆಲ್ಲ ಜೋಕಾಲಿ ಹಾಕಿ ಕುತ್ಕೊಳ್ಳುದು.
ಹ್ಞೂ ಹ್ಞೂ ಇಲ್ಲಿ ನೋಡು, ಕಾಫಿ ಬೀಜ ಆಗ್ಲಿಕ್ಕಾಗಿದೆ ಅಲ್ಲ, ಸೂಪರ್.
ಕಾಫಿ ಬೀಜ. ಹ್ಮ್
ಓ, ಅಲ್ಲಿ ದೊಡ್ಡ ದೊಡ್ಡದಾಗಿದೆಯಾ ನೋಡು.
ಹೌದು.
ಓ, ಅಲ್ಲಿ ದೊಡ್ಡ ದೊಡ್ಡದಾಗಿದೆ. ಕಾಫಿ ಇದರಲ್ಲೇ ಮಾಡೋದಲ್ಲ, ದೊಡ್ಡ ಟೇಸ್ಟ್ ಆಗ್ತದಲ್ಲ, ನ್ಯಾಚುರಲ್.
ಇದು ಪೇರ್ಲೆ ಗಿಡ ಮರ.
ಬೇರೆ.
ಈ ವ್ಲಾಗ್ ಅನ್ನು ನಾವು ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ. Bye friends.